ಆ ಕಡೆ ತುಂಬಾ ಜನ ಜಾರ್ ಬಿದ್ದಿದ್ದಾರೆ. ಆ ಕಡೆ ತುಂಬಾ ಜನ ಸಾಯ್ತಿದ್ರು ನಿಜ ಹೇಳ್ಬೇಕಾದ್ರೆ, ಹಿಂಗ್ ಪಲ್ಟಿ ಆಗಿ ಬಿದ್ದಿದ್ದಾರೆ. ವಿಡಿಯೋ ಮಾಡಿದ್ದಕ್ಕೆ thank you. Payana with Prashanth ಎಲ್ಲ ಸಬ್ಸ್ಕ್ರೈಬ್ ಮಾಡಿ.
Thank you. ನೋಡಿ ಫಾಲ್ಸ್ ಹೇಗಿದೆ ಅಂತ, ನೀರು ಮೇಲಿಂದ ಧುಮ್ಮಿಕ್ಕಿ ಬರ್ತಾ ಇದೆ. ಸೊ ಅಷ್ಟು ಚೆನ್ನಾಗಿದೆ. ಇದನ್ನು ನೋಡುವುದೇ ಕಣ್ಣಿಗೊಂದು ಹಬ್ಬ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Prashanth. Welcome back to my YouTube channel Payana with Prashanth. ಈ ಆದ್ರ ಮಳೆಗೆ ನಮ್ಮ ಕಾಲೇಜಿಗೆ ಬ್ಯಾಕ್ ಟು ಬ್ಯಾಕ್ ರಜೆ ಕೊಟ್ಟಿದ್ರು. ಡಿ ಸಿ ಮೇಡಮ್ ತುಂಬ ಲಿಬ್ರಲ್. ಸೊ ಈ ರಜೆಗೆ ಮನೇಲಿ ಕೂತ್ಕೊಳ್ಳೋದಂದರೆ ತುಂಬ ಬೋರು. ಆ ಕಾರಣದಿಂದಾಗಿ ನಾನು ಈ ಸಲ ಭೀಮೇಶ್ವರ ಫಾಲ್ಸನ್ನು ಪುನಃ ಮತ್ತೊಮ್ಮೆ ನೋಡ್ಕೊಂಡು ಬರೋಣ ಅಂತ ಹೊರಟೆ. ಈ Bhimeshwara Falls ಇರುವಂಥದ್ದು Shivamogga ಜಿಲ್ಲೆಯಲ್ಲಿ. ನೀವು ಭಟ್ಕಳಕ್ಕೆ ಹೋಗಿ ಅಲ್ಲಿಂದ ರೈಟ್ ಟರ್ನ್ ತಗೊಂಡು ಸುಮಾರು ನಲವತ್ತು ಕಿಲೋಮೀಟರ್ಸ್ ಆಗಿದ್ರೆ ನಮಗೆ ಭೀಮೇಶ್ವರ ಸಿಗ್ತದೆ. ಈ ದಾರಿ ಅನ್ನೋದು ತುಂಬ ಕಠಿಣವಾಗಿದೆ. ಅಂದರೆ ಇಲ್ಲಿ ಸಾಧಾರಣ ಬೈಕಲ್ಲೆಲ್ಲ ಹೋಗ್ಲಿಕ್ಕೆ ತುಂಬ ಕಷ್ಟ. ನೋಡಿ, ಗುಡ್ಡೆಲ್ಲ ಕುಸಿದು ಬಿದ್ದಿರುವಂಥದ್ದು. ನಾರ್ಮಲ್ ಆಗಿ ಭೀಮೇಶ್ವರಕ್ಕೆ ಬರುವಾಗ ಜೀಪಲ್ಲಿ ಬರ್ತಾರೆ. ಜೀಪ್ ಇರುವಂತಹದ್ದು ವೀಕೆಂಡಲ್ಲಿ ಮಾತ್ರ, ಅಂದರೆ ಸ್ಯಾಟರ್ಡೆ ಮತ್ತು ಸಂಡೇ ಇರ್ತದೆ. ನಾನು ವೀಕ್ನ ಮಿಡ್ಲಲ್ಲಿ ಬಂದದ್ದು. ನಮ್ಮ ಕಾಲೇಜಿಗೆ ಒಂದು ರಜೆ ಸಿಕ್ಕಿತ್ತು, ಸೊ ಹಾಗೆ ಪ್ರವಾಸ ಮಾಡ್ಕೊಂಡು ಬಂದೆ. ವೀಕೆಂಡಲ್ಲಿ ಜೀಪ್ ಇರ್ತದೆ, ಅದರ್ವೈಸ್ ಒಂದು ಎರಡು ಕಿಲೋಮೀಟ್ರ್ ನಡ್ಕೊಂಡು ಬರಬೇಕು ಮೈನ್ ರೋಡಿಂದ. ಎಲ್ಲಿ ನೋಡಿ, ಇದು ಒಂದು ಸಣ್ಣ ನ್ಯಾಚುರಲ್ ಫಾಲ್ಸ್ ಅಂತ ಹೇಳ್ಬೋದು. ಮೇಲ್ಗಡೆಯಿಂದ ನೀರು ಕೆಳಗಡೆ ಬೀಳ್ತಾ ಇದೆ ನೋಡಿ. ಇದು ಸಂಪೂರ್ಣವಾದ ಬಂಡೆಕಲ್ಲು, ಹೀಗೆ ಹರ್ಕೊಂಡು ಕೆಳಗಡೆ ಹೋಗ್ತದೆ. ನೋಡಿ ನೀರು ಎಷ್ಟು ಚೆನ್ನಾಗಿದೆ ಅಂದರೆ ಫುಲ್ ಕೋಲ್ಡ್ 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 ಇದೆ, ಅಷ್ಟೇ ಪ್ಯೂರ್ ಇದೆ, ಯಾವ ಬಿಸ್ಲರಿ ವಾಟರಿಗೂ ಕಡಿಮೆ ಇಲ್ಲ, ಅಷ್ಟು ಚೆನ್ನಾಗಿದೆ. ಈ ಥರದ ತುಂಬ ಸ್ಟ್ರೀಮ್ಸ್ ಅಲ್ಲ, ಈ ಥರದ ತುಂಬ ಸಣ್ಣ ಸಣ್ಣ ಫಾಲ್ಸ್ಗಳೆಲ್ಲ ಇಲ್ಲಿ ಸಿಗ್ತಾ ಇರ್ತವೆ. ಸೊ ಈ ಬಂಡೆ ರಚನೆ ನೋಡಿ ಎಷ್ಟು ಚೆನ್ನಾಗಿದೆ. So it's nice actually. ಮುಂದೆ ಹೋದರೆ ನಮಗೊಂದು ಬ್ರಿಡ್ಜ್ ಸಿಗ್ತದೆ. ಸೊ ಈ ಬ್ರಿಡ್ಜನ್ನು ಕೂಡ ನೀವು ನೋಡಬಹುದು. I think ಇದೊಂದು ಏನು ಮಳೆ ನೀರೆಲ್ಲ ಹೋಗ್ಲಿಕ್ಕಿರುವ ಒಂದು ಸ್ಟ್ರೀಮ್, ಅಂದರೆ ಕಾಲುವೆ ಅಂತ ಕರಿಬೋದು. ನೋಡಿ ಈ ಬ್ರಿಡ್ಜ್ ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ ಫುಲ್ ಬಿದಿರೆಲ್ಲ ಬೆಳ್ಕೊಂಡಿದೆ ಸುತ್ತಮುತ್ತ, ನೀವು ನೋಡ್ಬೋದು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ. ಇನ್ನು ಆ ಕಡೆ ಬಂದರೆ ಕೂಡ ಹಾಗೆ, ಇದರ ಫುಲ್ ವ್ಯೂಸ್ ಆ ಕಡೆ ಬಂಡೆ ಎಲ್ಲ ಇದೆ. ಸೊ ಅದನ್ನು ನೋಡ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ.
ಈ ಮಳೆಗೆ, ಈ ಸಾಂಗಿಗೆ, ಈ ನೇಚರ್ಗೆ ಸಖತ್ತಾಗಿ ಸೂಟ್ ಆಗ್ತದೆ. ಸೊ ದಾರಿಯಲ್ಲಿ ಸಾಗಿದ್ದೆ ಗೊತ್ತಾಗುದಿಲ್ಲ. ಸೊ ಇನ್ನೇನು ಡೆಸ್ಟಿನೇಷನ್ ಬಂತು, ಸದ್ಯದಲ್ಲೇ ಡೆಸ್ಟಿನೇಷನ್ ತಲುಪ್ತಾ ಇದ್ದೇವೆ. ಎಸ್ ನೋಡಿ, ಒಂದು ವಿಚಿತ್ರ ರೀತಿಯ ಜೀವಿ ಇದೆ. ಸೊ ನಿಮ್ಮೂರಲ್ಲಿ ಇದಕ್ಕೆ ಏನಂತ ಹೇಳ್ತಾರೆ ಕಮೆಂಟ್ ಮಾಡಿ. ನೋಡಿ, ಈ ಬಂಡೆಗಳ ರಚನೆ ಎಷ್ಟು ಅದ್ಭುತವಾಗಿದೆ ನೋಡಿ. ಇಲ್ಲಿ ಶುರುವಾದದ್ದು ಮೇಲವರೆಗೆ ಫುಲ್ ಬಂಡೆ. ಎಲ್ಲಾದ್ರೂ ಜಾರಿ ಬಿದ್ದರೆ ಮಾತ್ರ ಕತೆ ಕೈಲಾಸ ಆಗ್ತದೆ. ಅಷ್ಟು ಚೆನ್ನಾಗಿದೆ. ನೀರೆಲ್ಲ ತೊಟ್ಟಿಗ್ತಾ ಇದೆ ಈ ಬಂಡೆಗಳ ಅಂಚಲ್ಲಿ. ಇದು ಸ್ಟೆಪ್ಸ್, ಈ ಸ್ಟೆಪ್ಸ್ ಎತ್ಕೊಂಡು ಆಚೆಗಡೆ ಹೋದರೆ ನಮಗೆ ಫಾಲ್ಸ್ ಸಿಗ್ತದೆ. ಆಮೇಲೆ ಮೇಲ್ಗಡೆ ಹೋದರೆ ನಮಗೆ ದೇವಸ್ಥಾನ ಸಿಗ್ತದೆ. ನೋಡಿ, ನಾನು ಆವಾಗಿಂದ ತೋರಿಸ್ಬೇಕು ಅಂತಿದ್ದ ಫಾಲ್ಸ್ ಇದೆ, Bhimeshwara Falls. ಆ ಕಡೆ ಕೂಡ ಹೋಗ್ಬೋದು, ಆ ಕಡೆ ತುಂಬಾ ಚೆನ್ನಾದ ವ್ಯೂ ಇದೆ. ಅಲ್ಲೊಂದು ಸಣ್ಣ ಸೇತುವೆ ಟೈಪ್ ಇದೆ. ಹೀಗೆ ಈ ಫಾಲ್ಸ್ ಇಂದ ಬಂದ ನೀರು ಕೆಳಗಡೆ ಹರ್ಕೊಂಡು ಹೋಗ್ತದೆ ಕಾಡಿನ ಮಧ್ಯದಲ್ಲಿ. ತುಂಬಾ ಡೆನ್ಸ್ ಇದೆ ಇದು ಕೂಡ. ಹೀಗೆ ಮುಂದೆ ಸ್ಟೆಪ್ಸ್ ಹತ್ಕೊಂಡು ಮೇಲ್ಗಡೆ ಹೋದ್ರೆ ನಮ್ಗೆ ಅತ್ಯಂತ ಪ್ರಾಚೀನವಾದ ದೇವಸ್ಥಾನ ಒಂದು ಸಿಗ್ತದೆ. ಸೊ ಇಲ್ಲಿ ಸ್ಟೆಪ್ಸ್ ಇದೆ ತುಂಬಾ, ಈ ಸ್ಟೆಪ್ಸ್ ಹತ್ಕೊಂಡು ಮೇಲ್ಗಡೆ ಹೋಗ್ಬೇಕು. ನೋಡಿ ಫಾಲ್ಸ್ ಹೇಗಿದೆ ಅಂತ, ನೀರು ಮೇಲಿಂದ ಧುಮ್ಮಿಕ್ಕಿ ಬರ್ತಾ ಇದೆ. ಸೊ ಅಷ್ಟು ಚೆನ್ನಾಗಿದೆ. ಇದನ್ನು ನೋಡುವುದೇ ಕಣ್ಣಿಗೊಂದು ಹಬ್ಬ. ಕ್ಯಾಮರಾಮ್ಯಾನ್ ಜಲ್ದಿ ಫೋಕಸ್ ಕರೋ. ಆ, ಬನ್ನಿ ನಾವು ದೇವಸ್ಥಾನದ ಒಳಗಡೆ ಹೋಗಿ ಬರೋಣ. ಸೊ ಇಲ್ಲಿ ಬಲಭಾಗದಲ್ಲಿ ನಂದಿಯ ವಿಗ್ರಹ ಕಾಣ್ಬೋದು. ನಂದಿಯ ವಿಗ್ರಹ ನೋಡಿ ಎಷ್ಟು ಚೆನ್ನಾಗಿದೆ. ಹಾಗೆ ಮುಂದಕ್ಕೆ ಬಂದ್ರೆ ಇಲ್ಲಿ ಓಂ ಅಂತ ಬರ್ದಿದೆ. ಇಲ್ಲಿ ಶಿವನ ವಿಗ್ರಹ ಇದೆ, ಆ, ನೋಡ್ಬೋದು. ದೀಪ ಹಚ್ಚಿಟ್ಟಿದ್ದಾರೆ, ಕರೆಕ್ಟಾಗಿ ಕಾಣಿಸುದಿಲ್ಲ. ಆಕ್ಚುಲಿ ಲಾಸ್ಟ್ ಟೈಮು ಅಲ್ಲಿ ಎಲ್ಲ ಹೋಗ್ಲಿಕ್ಕೆ ಬಿಡ್ತಾ ಇದ್ರು, ಬಟ್ ಈ ಸಲ ಇಲ್ಲಿ ಎಲ್ಲ ಫುಲ್ ತಗಡ್ ಶೀಟ್ ಎಲ್ಲ ಹಾಕಿ ಕ್ಲೋಸ್ ಮಾಡಿದ್ದಾರೆ. ಯಾಕಂದ್ರೆ ಅಲ್ಲೊಂದು ದೇವರ ಏನು ಕಂಬ ಇದೆ, ಅಲ್ಲಿ ಹೋಗಿ ಎಲ್ಲ ಕುಣಿತಾ ಇದ್ರು. ಬಟ್ ಈ ಸಲ ಅದನ್ನು ಸ್ಟಾಪ್ ಮಾಡಿದ್ದಾರೆ.
ವಾಪಸ್ ಬರುವಾಗ ಸಂಜೆ ಆಗಿತ್ತು, ಲೈಟಾಗಿ ತಲೆನೋವು ಆಗ್ತಾ ಇತ್ತು. ಅಲ್ಲೇ ದಾರಿಯಲ್ಲಿ ಬರ್ತಾ ಇರುವಾಗ ಅಜ್ಜಿ ಮತ್ತು ಮೊಮ್ಮಗ ಒಂದು ಸಣ್ಣ ಹೋಟೆಲ್ ಅಂದರೆ ಅಂಗಡಿ ಅದನ್ನು ನಡೆಸ್ತಾ ಇದ್ರು. ಅಲ್ಲಿ ಹೋಗಿ ಟೀ ಕುಡಿದೆ. ಆಮೇಲೆ ಆ ಹುಡುಗನ ಹತ್ರ ಮಾತಾಡ್ಲಿಕ್ಕೆ ಶುರು ಮಾಡಿದೆ. ಆ ಹುಡುಗನ ಅಕ್ಕ ಉಡುಪಿ ಗರ್ಲ್ಸ್ ಪಿ ಯು ಕಾಲೇಜಲ್ಲಿ ಓದ್ತಾ ಇದ್ದಾಳಂತೆ. ಅವನು ಆ ಊರಿನ ರೋಡಿನ ಬಗ್ಗೆ, ಅಲ್ಲಿನ ಸಮಸ್ಯೆ ಬಗ್ಗೆ ಹೇಳ್ತಾ ಹೋದ.
ನಮ್ಗೆ ರೋಡ್ ಒಂದ್ ಸರಿ ಆಡೋದ್ ಆದ್ರೆ ಸಾಕು.
ಹಾ, ಈಗ ಇಲ್ಲಿ ಎಲ್ಲ ಟೈಮಲ್ಲಿ ಬರ್ತಾರಾ ಅಥವಾ ವೀಕೆಂಡ್ ಅಲ್ಲಿ ಜಾಸ್ತಿ ಇರ್ತದೆ ಹೇಗೆ?
ಭಾನು ಭಾನುವಾರ ಶನಿವಾರ ಜಾಸ್ತಿ.
ಹಾ
ಆದ್ರೂ ವಯಸ್ಸಾದವರಿಗೆಲ್ಲ ತುಂಬಾ ಕಷ್ಟ.
ಹಾ, ಜೀಪ್ ಇರಲ್ವಾ?
ಜೀಪ್ ಇದೆ, ಇವಾಗ ಹೋಯ್ತು ಒಂದು.
ಹಾ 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 ಭಾನುವಾರ ಶನಿವಾರ ಜಾಸ್ತಿ.
ಆ ಆ ಕಡೆ ತುಂಬಾ ಜನ ಜಾರ್ ಬಿದ್ದಿದ್ದಾರೆ ಆ ಕಡೆ ತುಂಬಾ ಜನ.
ಹಾ ಹಾ
ಮೊನ್ನೆ ಅಷ್ಟೇ ಒಬ್ರು
ಹಾ
ನಾ- ನಾವೆಲ್ಲ ಇದ್ವಿ, ಸಾಯ್ತಿದ್ರು ನಿಜ ಹೇಳ್ಬೇಕಾದ್ರೆ.
ಹಾ ಹಾ ಹಾ
ಹಿಂಗ ಪಲ್ಟಿ ಆಗಿ ಬಿದ್ದಿದ್ದಾರೆ. ನಿಜ ಹೇಳ್ಬೇಕಾದ್ರೆ ಇದು
ಭಾರಿ ಕಷ್ಟ ಇದೆ ಅಲ್ಲ?
ಬೈಕ್ ಬೈಕ್ನವ್ರಿಗೆ ಕಷ್ಟ.
ಹ್ಮ್
ಯಾರ್ಗ ನಡ್ಕೊ ಬರೋಗ ನಡ್ಕೊ ಬರೋರ್ಗಾಗ್ಲಿ ಯಾರ ಎಲ್ಲರಿಗೂ ಕಷ್ಟ.
ಹ್ಮ್ ನಿಮ್ಮನೆ ಇಲ್ಲೆಯಾ?
ಹ್ಮ್ ನಮ್ಮನೆ ಅಲ್ಲೇ.
ಹಾ, ಇದೆ.
ಇಲ್ಲೆಯಾ? ನಿಮ್ಮ ಹೆಸರು ಹೇಗೆ?
ನನ್ನ ಹೆಸರು ಜೈನನ್.
ಹಾ, ಸರಿ ಸರಿ. ನಿಮ್ಮ ಹೆಸರು ಹೇಗಮ್ಮ? ಹಾ ಹಾ, ನಿಮ್ಮ ತಂಗಿ ಅಕ್ಕನ ಓದುತ್ತಿರೋದು ಉಡುಪಿಯಲ್ಲಿ?
ಹಾ, ಉಡುಪಿ.
ಹಾ, ಉಡುಪಿಯಲ್ಲಿ ಅವನ ಅಕ್ಕ.
ಹಾ ಹಾ, ಅಕ್ಕನ ಎಲ್ಲಿ ಗರ್ಲ್ಸ್ ಅಲ್ಲಿ ಓದ್ತಿರೋದಾ?
ಕಾಲೇಜ್.
ಗರ್ಲ್ಸ್ ಕಾಲೇಜ್.
ಹಾ ಹಾ. ಹೇಗೆ ವ್ಯಾಪಾರ ಎಲ್ಲ ಆಗ್ತದಾ?
ಆಗ್ತದೆ.
ಒಳ್ಳೊಳ್ಳೆ ಕುರುಮ್ ಕುರುಮ್ ತಿಂಡಿ ಎಲ್ಲ ಇಟ್ಟಿದ್ದೀರಿ,
ಹಾ,
ಹಾ,
ವ್ಯಾಪಾರ ಆಗ್ತದಾ?
ಆಗ್ತದೆ.
ಹಾ ಹಾ
ಭಾನುವಾರ ಶನಿವಾರ ಬಹಳ ಇದು ಜಾಸ್ತಿ.
ಹಾ ಹಾ ಹಾ
ನಾವು ಬಡವರು, ಏನಾರು ಮಾಡ್ಬೇಕಲ್ಲ.
ಹಾ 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 ಹಾ.
ಈ ನಾನು ನಾನು ನೋಡಿ, ನಮಗ್ ಗಾಡಿನೂ ಇಲ್ಲ ಏನೂ ಇಲ್ಲ, ಹೊತ್ಕೊ ಬರ್ತೀವಿ ಇಲ್ಲಿ ತನಕ.
ಹ್ಮ್ ಇದೆಲ್ಲ ಎಲ್ಲಿಂದ ತಗೊಂಡ್ ಬರೋದು ನೀವು?
ನಾವಿಲ್ಲಿ ಭಟ್ಕಳ.
ಅಯ್ಯೋ, ಭಟ್ಕಳ, ಸಾಗರ, Shivamogga ಎಲ್ಲ ಹೋಗುತ್ತೆ.
ಹಾ ಹಾ ಹಾ,
ನಮ್ಮ ಮಗ ಹೋಗುತ್ತೆ.
ನಮ್ಮ ಹ್ಮ್ ನಮ್ಮ ಅಪ್ಪ ಇವರು Shivamogga ಹೋಗಿದ್ದಾರೆ.
ಭಾರಿ ಕಷ್ಟ ಅಲ್ಲ? ಹಾ ಹಾ ಹಾ, ಖಾಲಿ ಜೋಳ ಎಲ್ಲ ತರ್ಲಿಕ್ಕ
ಜೋಳ ಹ್ಮ್, ಜೋಳ ಎಲ್ಲ.
ಹಾ.
ಬರ್ತೇನೆ.
ವಿಡಿಯೋ ಮಾಡಿದ್ದಕ್ಕೆ thank you.
ಈಗ ನಂದು ಚಾನಲ್ ಉಂಟು, ಯೂಟ್ಯೂಬ್ ಚಾನಲ್ Payana with Prashanth ಅಂತ. ಸಬ್ಸ್ಕ್ರೈಬ್ ಮಾಡ್ಬೇಕಾಯ್ತಾ? ಯಾವ್ದು ಹೇಳು ಚಾನಲ್? Payana with Prashanth.
ಪಯಣ
ಪುನಃ ಹೇಳು, Payana with Prashanth.
ಪಯಣವಿದು ಪ್ರಶಾಂತ್.
ಎಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ.
ಎಲ್ಲ ಸಬ್ಸ್ಕ್ರೈಬ್ ಮಾಡಿ.
ಹಾ, thank you.
Bhimeshwara ಸಾಕು, ಎಲ್ಲ ಸಾಕು ಅನಿಸ್ತಾ ಉಂಟು. ನಡೆದು ನಡೆದು ಸಾಕಾಯಿತು. ಹೋಗುವಾಗ ಅಷ್ಟು ಗೊತ್ತಾಗಲಿಲ್ಲ, ಬರುವಾಗ ಫುಲ್ ಮೇಲ್ ಗುಡ್ಡ ಹತ್ಕೊಂಡು ಬರುವಾಗ ಅಬ್ಬಾ ಪ್ರವಾಸ ಸಾಕು, ಎಲ್ಲ ಸಾಕು, ರಜೆ ಕೊಟ್ಟರೆ ಮನೇಲಿ ಒಂದು ದಿವಸ ಮಲ್ಕೊಳ್ಳು ಅಂತ ಅನಿಸ್ತದೆ. ಆದರೆ ಎಂತ ಮಾಡೋದು, ಸೊ ಮನ್ಸು ಕೇಳೋದಿಲ್ಲ, ಬೇರೆ ಬೇರೆ ಪ್ಲೇಸಿಗೆ ಹೋಗುವ, ಸೊ ಅದನ್ನು ನೋಡುವ ಅಂತ ಅನಿಸ್ತದೆ. ಸೊ ಆದರೂ ಕೂಡ ಕಷ್ಟ ಆದರೂ ಕೂಡ ಪರವಾಗಿಲ್ಲ. So I love this environment, so I love this travel. So ಈ ಟ್ರಾವೆಲಿಂಗಲ್ಲಿ ಈ ಟ್ರಾವೆಲಿಂಗಲ್ಲಿರುವ ಮಜಾ ಬೇರೆ ಯಾವುದ್ರಲ್ಲೂ ಸಿಗೋದಿಲ್ಲ ಲೈಫಲ್ಲಿ. ಕಷ್ಟನೋ ಸುಖನೋ, it's heaven. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದೀರಿ, ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ ನಾನು. ಯಾರಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅಲ್ಲೇ ಲೈಕ್ ಬಟನ್ ಇದೆ, ಲೈಕ್ ಬಟನನ್ನು ಒತ್ತಿ, ಹಾಗೂ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸಿಗೆಲ್ಲ ಶೇರ್ ಮಾಡಿ. ಇನ್ನೂ ಹೆಚ್ಚೆಚ್ಚು ನನ್ನ ಚಾನಲನ್ನು ನೋಡಿ ಸಪೋರ್ಟ್ ಮಾಡಿ. Thank you all. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ. Until then, take care, bye bye.